Hi friends, K S R T C Karnataka ರಾಜ್ಯ ರಸ್ತೆ ಸಾರಿಗೆ ಕೇಂದ್ರ ಕಚೇರಿ ಬೆಂಗಳೂರು. ನೀವು ಇಲ್ಲಿ ನೋಡಬಹುದು, ಒಂದು ನೋಟಿಫಿಕೇಷನ್ ಬಂದಿದೆ. ಈ ನೋಟಿಫಿಕೇಷನ್ ಐದುನೂರ ನಲವತ್ತ ಐದು ಯಾವುದು ಕಡಿತಗೊಂಡ ಹುದ್ದೆಗಳ ಸಲುವಾಗಿ ಒಂದು ಕೆ ಎಸ್ ಆರ್ ಟಿ ಸಿನವರು ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಸೊ ಈ ನೋಟಿಫಿಕೇಷನಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಕೆ ಎಸ್ ಆರ್ ಟಿ ಸಿಯ ಇದು ಒಂದು ನೋಟಿಫಿಕೇಷನ್ ಆಗಿದ್ದು, ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ ಐದರಂದು ಹೊರಡಿಸಿದ ನೋಟಿಫಿಕೇಷನ್ ಆಗಿದೆ. ವಿಷಯ ನೋಡುವುದಾದರೆ, ಎರಡು ಸಾವಿರದ ಐದುನೂರ ನಲವತ್ತೈದರ ಚಾಲಕ ನಿರ್ವಾಹಕ ಹುದ್ದೆಗಳ ಪೈಕಿ ಎರಡು ಸಾವಿರ ಹುದ್ದೆಗಳನ್ನು ಮಾತ್ರ ತೆಗೆದುಕೊಂಡು ಬಾಕಿ ಉಳಿದ ಐದುನೂರ ನಲವತ್ತ ಐದು ಹುದ್ದೆಗಳನ್ನು ಕೈ ಬಿಟ್ಟಿರುವ ಕುರಿತಂತೆ ಸಲ್ಲಿಸಿರುವ ಮನವಿ ಅಂತ ಇದೆ. ಇಲ್ಲಿ ಅವರು ಜಾಹೀರಾತು ಸಂಖ್ಯೆ, ತಮ್ಮ ಮನವಿ ಪತ್ರ, ಅಂದರೆ ಎಲ್ಲರೂ ಒಂದು ಮನವಿ ಪತ್ರವನ್ನು ನೀಡಿದರು ಕೆ ಎಸ್ ಆರ್ ಟಿ ಸಿನವರಿಗೆ. ಅದು ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ ಐದು ಡೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೂಕ್ತಾಧಿಕಾರಿಗಳ ಆದೇಶ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ ಐದು ಅಂತ ಇದೆ ಫ್ರೆಂಡ್ಸ್. ಸೊ ಉಲ್ಲೇಖ ಜೀರೋ ಒನ್ ರನ್ವಯ ತಾವು ಸಲ್ಲಿಸಿರುವ ಮನವಿಯನ್ನು ಪರಿಶೀಲಿಸಲಾಯಿತು. ನಿಗಮದಲ್ಲಿ ಜಾಹೀರಾತು ಸಂಖ್ಯೆ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತರ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತರನ್ವಯ ಎರಡು ಸಾವಿರದ ಐದುನೂರ ನಲವತ್ತ ಐದರ ಚಾಲಕ ನಿರ್ವಾಹಕ ಹುದ್ದೆಗಳ ನೇರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿದ ಅರ್ಜಿಗಳನ್ನು ಆಹ್ವಾನಿಸಲಾಗಿತ್ತು. ಕೋವಿಡರ ಕೋವಿಡ್ ನೈನ್ಟೀನರ ನಂತರ ನಿಗಮದಲ್ಲಿ ಆರ್ಥಿಕ ಪರಿಸ್ಥಿತಿ ಕ್ಲಿಷ್ಟಕರವಾದ ಹಿನ್ನೆಲೆಯಲ್ಲಿ ಸರ್ಕಾರವು ಎರಡು ಸಾವಿರ ಹುದ್ದೆಗಳಿಗೆ ಅನುಮತಿ ನೀಡಿದ ಕಾರಣ ಅದರಂತೆ ಆಯ್ಕೆ ಪಟ್ಟಿ ಪ್ರಕಟಿಸಲಾಗಿರುತ್ತದೆ. ಉಳಿದಂತೆ ಐದುನೂರ ನಲವತ್ತ ಐದು ಹುದ್ದೆಗಳನ್ನು ಭರ್ತಿ ಮಾಡಲು ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದು, ಸರ್ಕಾರವು ನೀಡುವ ನಿರ್ದೇಶನದಂತೆ ಮುಂದಿನ ಕ್ರಮ ವಹಿಸಲಾಗುವುದು ಎಂಬ ಮಾಹಿತಿಯನ್ನು ಈ ಮೂಲಕ ತಿಳಿಸಲಾಗಿದೆ ಅಂತ ಒಂದು ನೋಟಿಫಿಕೇಷನ್ ಕೆ ಎಸ್ ಆರ್ ಟಿ ಸಿನವರು ಹೊರಡಿಸಿದ್ದಾರೆ ಫ್ರೆಂಡ್ಸ್. ಸೊ ನೀವು ಹದಿನೇಳು ಹದಿನೇಳನೇ ತಾರೀಕಿಗೆ, ಹದಿನೇಳು ಅಲ್ಲ ಸಾರಿ, ಹದಿನೆಂಟು ಜುಲೈಗೆ ನೀವು ಮನವಿ ಪತ್ರವನ್ನು ನೀಡಿದರು. ಈಗ ಅವರು ಈಗ ಸರ್ಕಾರಕ್ಕೆ ಏಳು ಎಂಟು ಸರ್ಕಾರಕ್ಕೆ ಕೂಡ ಅವರು ಮನವಿ ಪತ್ರವನ್ನು ತಿಳಿ ತಿಳಿಸಿದ್ದಾರೆ. ಸೊ ಈಗ ಎಲ್ಲ ಒಂದು ನಿರ್ಧಾರ ಸರ್ಕಾರದೇ ಆಗಿರುವುದರಿಂದ ಸೊ ಅವರು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ನೀಡಿದ್ದಾರೆ. ಯಾವುದು ಸರ್ಕಾರ ಡಿಸಿಷನ್ ತಗೊಳ್ಳುತ್ತದೆ, ಐದುನೂರ ನಲವತ್ತೈದು ಹುದ್ದೆಗಳು ತಗೊಳ್ಳುತ್ತದೆ ಅಥವಾ ಇಲ್ಲ, ಇದು ಸರ್ಕಾರದ ಮೇಲೆ ಡಿಪೆಂಡ್ ಆಗಿರ್ತದೆ, ನಿಗಮದ ಮೇಲೆ ಅಲ್ಲ. ಸೊ ಅದಕ್ಕಾಗಿ ಅವರು ಆಲ್ರೆಡಿ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದು ನಿಮಗೆ ಎಲ್ಲ ಅಭ್ಯರ್ಥಿಗಳಿಗೆ ಕೂಡ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಯಾಕಂದರೆ ಅಭ್ಯರ್ಥಿಗಳು ಕೂಡ ಅವರಿಗೆ ಪದೇ ಪದೇ ಕಾಲ್ ಮಾಡಿ ಅಥವಾ ಮತ್ತೆ ಸ್ಟ್ರೈಕ್ ಮಾಡುವ ಒಂದು ಏನಾದರೂ ಸಾಧ್ಯತೆ ಇರುತ್ತದೆ ಅಂತ ಅವರೇ ಮೊದಲೇ ನಿಮಗೆ ನಾವು ಐದುನೂರ ನಲವತ್ತೈದು ಹುದ್ದೆಗಳ ಒಂದು ಸಲುವಾಗಿ ನಾವು ಸರ್ಕ ಸರ್ಕಾರಕ್ಕೆ ಪ್ರಸ್ತಾವನೆ ನೀಡಿದ್ದೀರಿ ಅಂತ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಅವರು ನೋಟಿಫಿಕೇಷನ್ ಮೂಲಕ ತಿಳಿಸಿದ್ದಾರೆ ಫ್ರೆಂಡ್ಸ್. ಸೊ ಈಗ ಫೈನಲ್ ಸರ್ಕಾರ ಏನು ನಿರ್ಧಾರ ತೆಗೆದುಕೊಳ್ಳುತ್ತದೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತದೆ. ಸೊ ಇಷ್ಟು ಬೇಗ ಈ ಒಂದು ಐದುನೂರ ನಲವತ್ತ ಐದು ಒಂದು ಕಡಿತಗೊಂಡ ಹುದ್ದೆಗಳಿಗೆ ಒಂದು ಯಾವುದೇ ರೀತಿಯಿಂದ ಗೊತ್ತಿಲ್ಲ ಏನು ಡಿಸಿಷನ್ ತಗೊಳ್ಕೊ ತೆಗೆದುಕೊಳ್ಳುತ್ತಾರೆ ಅಂತ. ಬಟ್ ಸೆಕೆಂಡ್ ಲಿಸ್ಟಿನಲ್ಲಿ ಸೆಕೆಂಡ್ ಲಿಸ್ಟ್ ಬಿಡುತ್ತಾರೆ. ಬಟ್ ಈ ಒಂದು ಐದುನೂರ ನಲವತ್ತ ಐದು ಹುದ್ದೆಗಳು ಸರ್ಕಾರದ ಮೇಲೆ ಡಿಪೆಂಡ್ ಆಗಿರ್ತದೆ, ಅವರ ಒಂದು ತೆಗೆದುಕೊಳ್ಳುತ್ತಾರೆ ಅಥವಾ ಇಲ್ಲ ಅಂತ ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.